ಇವತ್ತು ಇಲ್ಲಿ ಕಲ್ಬಾಳು ಗ್ರಾಮದಲ್ಲಿ ಆನೇಕಲ್ ತಾಲೂಕಿನ ಜಿಲ್ಲಾ ಮಟ್ಟದ ಒಂದು ಕಾರ್ಯಾಗಾರ ನಡೀತಾ ಇದೆ. ಸಾವಯವ ಕೃಷಿ ಮತ್ತು ಸಿರಿಧಾನ್ಯದ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿಗೆ ಅರಿವನ್ನು ಮೂಡಿಸೋದಕ್ಕೆ, ಸುಮಾರು ಜನ ಗೊತ್ತು ಈಗಾಗಲೇ, ಇನ್ನು ಹೆಚ್ಚಿಗೆ ಅರಿವನ್ನು ಮೂಡಿಸೋದಕ್ಕೆ ಒಂದಷ್ಟು ಜನ ಎಕ್ಸ್ಪರ್ಟ್ಸ್ನ ಕರೆಸಿದ್ದಾರೆ ಮಾತಾಡೋದಕ್ಕೆ. ರೈತರ ಮತ್ತು ಕೃಷಿ ತಜ್ಞರ ಮಧ್ಯೆ ವಿಚಾರ ವಿನಿಮಯದ ಒಂದು ಕಾರ್ಯಕ್ರಮ. ನಾನು ಇನಾಗ್ರೇಷನ್ಗೆ ಅಂತ ಬಂದಿದ್ದೆ ಅಷ್ಟೇ, ಒಬ್ಬ ರೈತನಾಗಿ ನಾನು ಇಲ್ಲಿಗೆ ಬಂದೆ ಅಷ್ಟೇ. ಒಂದಷ್ಟು ನನಗೂ ತಿಳ್ಕೊಳ್ಳೋದಕ್ಕೆ ಸಿಗುತ್ತಲ್ಲ, ಮತ್ತೆ ಮತ್ತೆ ಯಾಕಂದರೆ ಕೆಲವೆಲ್ಲ ವಿಷಯಗಳು ಮತ್ತೆ ಮತ್ತೆ ಕೇಳ್ತಾ ಇರಬೇಕು ಜ್ಞಾಪಕ ಇಟ್ಕೊಳ್ಳೋದಕ್ಕೆ. ಸೊ ಆ ಕೆಲಸ ನನಗಾಗ್ತಾಯಿದೆ. ಸಾವಯವ ಕೃಷಿಯ ಪ್ರಾಮುಖ್ಯತೆ ಇವತ್ತಿನ ದಿನಗಳಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನು ಎಲ್ಲರೂ ಮನಗಾಣೋದಕ್ಕೆ ಈ ಥರದ ಕಾರ್ಯಕ್ರಮಗಳು ಮುಖ್ಯ ಮುಖ್ಯ ಆಗ್ತವೆ. ಜನರ ಖರ್ಚಲ್ಲಿ ನಡೆಯೋ ಕಾರ್ಯಕ್ರಮ ಜನಗಳ ತನಕ ತಲುಪಬೇಕಲ್ಲ, ಜನಗಳಿಗಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ, ಜನಗಳ ದುಡ್ಡಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿವೆಲ್ಲ ಸರ್ಕಾರದ ಕಾರ್ಯಕ್ರಮಗಳು ಜನಗಳಿಗೆ ತಲುಪಬೇಕು, ಜನಗಳಲ್ಲಿ ಅರಿವು ಮೂಡಬೇಕು. ಜನಗಳು ಅಂದ ತಕ್ಷಣ ನಾವು ಸಾವಯವ ಕೃಷಿ ಬರೀ ರೈತರಿಗೆ ತಲುಪಬೇಕು ಅಂತ ಅಂದ್ಕೊಂಡ್ಬಿಡ್ತೀವಿ. ರೈತರಿಗಿಂತ ಹೆಚ್ಚಿಗೆ ಗ್ರಾಹಕರಿಗೆ ತಲುಪಬೇಕಾಗಿದೆ. ಯಾಕಂದರೆ ನಮ್ಮ ಎಕಾನಮಿನೇ ಇರೋದು ಹಾಗೆ, ಡಿಮಾಂಡ್ ಆ್ಯಂಡ್ ಸಪ್ಲೈ ತಾನೆ. ನಮ್ಮ ಬೇಡಿಕೆ ಏನಿದೆ ಅದಕ್ಕೆ ತಕ್ಕಂಗೆ ಉತ್ಪಾದನೆ ಕೂಡ ಆಗುತ್ತೆ. ಸೊ ಬೇಡಿಕೆ ಎಲ್ಲಿ ಇರುತ್ತೋ ಅಲ್ಲಿ ಹೆಚ್ಚಿಗೆ ಅರಿವು ಮೂಡಬೇಕಾಗಿದೆ. ಹಾಗಾಗಿ ಈ ಥರ ಕಾರ್ಯಕ್ರಮಗಳು ನೀವುಗಳ ಮಾಧ್ಯಮದವರೆಲ್ಲ ತೊಗೊಂಡು ಹೋಗಿ ಜನಗಳಿಗೆ, ಅದು ಗ್ರಾಹಕರಿಗೆ, ಗ್ರಾಹಕರು ಅಂತ ಯಾರು ಬೆಳೆದೇ ಇರೋ ರೈತರಲ್ಲದೇ ಇರೋರು ಯಾರಿದ್ದಾರೆ ವ್ಯವಸಾಯದಲ್ಲಿ ಇನ್ಕ್ಲೂಡ್ ಆಗಿರುವಂಥವ್ರು, ಆಹಾರವನ್ನು ಕನ್ಸ್ಯೂಮ್ ಮಾಡುವಂಥವ್ರು, ಅವ್ರಿಗೆಲ್ರಿಗೂ ತಲುಪಿಸ್ಬೇಕಾಗತ್ತೆ. ಅವರಲ್ಲಿ ಅರಿವು ಮೂಡಬೇಕಾಗತ್ತೆ, ಅವರಲ್ಲಿ ಸಮಗ್ರ ಅರಿವು ಮೂಡಬೇಕಾಗತ್ತೆ. ಯಾಕಂದರೆ ಸಾವಯವ ಕೃಷಿ ಅಂದ ತಕ್ಷಣ ಕೃಷಿ ಅಷ್ಟು ಇವಾಗ ಲತಾ ಕುಮಾರಿ ಅವರು ಹೇಳ್ತಾ ಇದ್ರು, ಅಗ್ರಿಕಲ್ಚರ್ ಅಷ್ಟು ಸಿಂಪಲ್ ಸಬ್ಜೆಕ್ಟ್ ಅಲ್ಲ ಅಲ್ವಾ, ಎಷ್ಟೊಂದು ಕಾಂಪ್ಲೆಕ್ಸ್ ಸಬ್ಜೆಕ್ಟು. ಏನೇ ಹೇಳ್ತಾ ಇದ್ರು, ಏನು ಹೇಳಿದ್ರು ಅದಕ್ಕೊಂದು ಇನ್ನೊಂದು ಪ್ರಶ್ನೆ ಒಂದೊಂದು ಹೊಸದಾಗಿ ಒಳಗಡೆ ಬರ್ತಾನೆ ಇರುತ್ತೆ. ಇಲ್ಲಿ ರೈತರು ಸುಮಾರು ಜನ ಪ್ರಶ್ನೆಗಳು ಕೇಳ್ತಾ ಇದ್ರು, ಅದು ಯಾಕೆ ಸರ್ಕಾರ ಯಾಕೆ ರಾಸಾಯನಿಕ ಕೃಷಿನೂ ಪ್ರಮೋಟ್ ಮಾಡುತ್ತೆ, ಜೈವಿಕ ಕೃಷಿನೂ ಪ್ರಮೋಟ್ ಮಾಡುತ್ತೆ, ಅದು ವಿಷ ಅಂತ ಹೇಳ್ತಾರೆ, ಹೆಂಗೆ ಪ್ರಮೋಟ್ ಮಾಡ್ತಾರೆ ಅಂತ. ಅದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೆ. ಈಗ ಸಿಗರೇಟು ಮಾರಾಟ ಅಥವಾ ಮದ್ಯದ ಮಾರಾಟ ಆರೋಗ್ಯ ಕೆಟ್ಟದು ಅಂತ ಗೊತ್ತಿದ್ರೂ ಕೂಡ ಮಾಡಬೇಕು, ಯಾಕಂದರೆ ಸರ್ಕಾರಕ್ಕೆ ಆದಾಯ ಬೇಕಾಗಿದೆ. ಸೊ ಆ ಆದಾಯನ ನಾವು ಬೇರೆ ಕಡೆಯಿಂದ ಕೊಡ್ಲಿಕ್ಕೆ ಸಾಧ್ಯ ಆದರೆ ಖಂಡಿತ ಅದನ್ನು ಬ್ಯಾನ್ ಮಾಡ್ಬೋದು. ಸೊ ಆ ಥರದ ಒಂದು ಎಕಾನಮಿ ನಾವು ಸೃಷ್ಟಿ ಮಾಡ್ಕೋಬೇಕಾಗತ್ತೆ. ಈಗ ವಿಷಮುಕ್ತ ಆಗಬೇಕು ಅಂದರೆ ಆ ಥರದೊಂದು ವ್ಯವಸ್ಥೆನೇ ಸೃಷ್ಟಿ ಮಾಡಬೇಕಾಗತ್ತೆ, ಅದಕ್ಕೊಂದು ಸಮಗ್ರ ದೃಷ್ಟಿ ಬೇಕಾಗತ್ತೆ. ಆ ಥರದ ಸಮಗ್ರ ದೃಷ್ಟಿಯ ಕಡೆಗೆ ಒಂದು ವಿಚಾರ ಮಂಥನ ಅಂತ ಹೇಳ್ಬೋದು ಈ ಥರದ ಕಾರ್ಯಕ್ರಮನ. ಇದರಲ್ಲಿ ಎಲ್ಲರೂ ಜನಗಳು ಇನ್ವಾಲ್ವ್ ಆಗಬೇಕಾಗತ್ತೆ. ನೋಡುವಂಥ ಜನ ಯಾರ್ಯಾರು ಆಹಾರ ಸೇವಿಸ್ತಾರೋ ಅವರೆಲ್ರಿಗೂ ಆಹಾರದ ಬಗ್ಗೆ ಕಾಳಜಿ ಇರಬೇಕಾಗತ್ತೆ. ಅದು ರೈತನ ಜವಾಬ್ದಾರಿ ಅಂತ ರೈತನ ತಲೆ ಮೇಲೆ ಹಾಕ್ಬಿಟ್ಟಿದ್ದೀವಿ. ಅವನನ್ನು ನೇಗಿಲ ಯೋಗಿ, ದೇಶದ ಬೆನ್ನೆಲುಬು ಅಂತೆಲ್ಲ ಪಟ್ಟ ಕಟ್ಬಿಟ್ಟು ಅವನ್ನ ಒಂದು ಕಡೆಗೆ ಹಾಕ್ಬಿಟ್ಟಿದ್ದೀವಿ. ಅವ್ನು ದುಡ್ಡು ಕೇಳಬಾರ್ದು, ಏನೇ ಫಲಾಪೇಕ್ಷೆ ಇರಬಾರ್ದು ಅವನಿಗೆಲ್ಲ ನಾವೇ ಅವನ್ನ ಸಂತನ ಮಾಡಿಬಿಟ್ಟಿದ್ದೀವಿ, ಮಹಾ ಮನುಷ್ಯನ ಮಾಡಿಬಿಟ್ಟಿದ್ದೀವಿ. ಆದರೆ ಅವನು ನಾರ್ಮಲ್ ಮನುಷ್ಯ, ಅವನಿಗೂ ಜೀವನ ಇದೆ, ಅವನಿಗೂ ಮಕ್ಕಳಿದ್ದಾರೆ, ಮಕ್ಕಳು ಮರಿ ಅಪ್ಪ ಅಮ್ಮ ಎಲ್ಲರನ್ನೂ ಸಾಕಬೇಕಾಗಿದೆ. ಅವನು ತನ್ನನ್ನು ತಾನು ಸಾಕೊಳ್ಳೋದಕ್ಕೆ ಅವನಿಗೂ ಹಣ ಬೇಕಾಗಿದೆ. ಸೊ ಅವನಿಗೆ ಹಣ ಬೇಕು ಅಂತಂದಾಗ ಏನಕ್ಕೆ ಬೇಡಿಕೆ ಇರುತ್ತೋ ಅದನ್ನು ಬೆಳಿತಾನೆ ಅವನು. ಈಗ ರಾಸಾಯನಿಕ ಕೃಷಿಯಿಂದನೂ ಏನೋ ಒಂದು, ಯಾಕಂದರೆ ಸರ್ಕಾರ ಹೇಳ್ಕೊಟ್ಟಿದ್ದೇ ರಾಸಾಯನಿಕ ಕೃಷಿ ಅಲ್ಲ, ಯಾಕಂದರೆ ಆವತ್ತಿನ ಅವಶ್ಯಕತೆ ಇತ್ತು, ಆಹಾರ ಭದ್ರತೆ ಬೇಕಾಗಿತ್ತು, ಅವತ್ತು ಮಾಡಿದ್ರು. ಇವತ್ತು ಅದರಿಂದ ಅದರ ದುಷ್ಪರಿಣಾಮಗಳು ಇವತ್ತು ಗೊತ್ತಾಗ್ತಾ ಇದೆ. ಗೊತ್ತಾದಾಗ ಬದಲಿಸಲಿಕ್ಕೆ ಪ್ರಯತ್ನ ಪಡ್ತಾ ಇರ್ಬೇಕಾದ್ರೆ ಎಲ್ಲರೂ ಸೇರಿ ಪ್ರಯತ್ನ ಪಟ್ಟರಷ್ಟೇ ಏನಾದ್ರು ಬದಲಾವಣೆ ಸಾಧ್ಯ ಇಲ್ಲ ಅನ್ನೋದು ಇಲ್ಲಿ ಇದುವರೆಗೂ ನಡೆದಂಥ ಮಾತುಕತೆಯ ಸಾರಾಂಶ ಅಂತ ನನಗನ್ಸುತ್ತೆ. ಸೊ ಎಲ್ಲರೂ ಸೇರಿ ಒಂದು ಸುಸ್ಥಿರ ಬದುಕಿನತ್ತ, ಯಾಕಂದರೆ ಪ್ರಪಂಚದಲ್ಲೇ ಅತಿ ದೊಡ್ಡ ಜನಸಂಖ್ಯೆ ಇರುವಂಥ ದೇಶ ಆಗೋಗ್ಬಿಟ್ಟಿದೆ ನಾವೀಗ. ಜಾಗದಲ್ಲಿ ದೊಡ್ಡದಲ್ಲದೆ ಹೋದರೂ ಜನಸಂಖ್ಯೆಯಲ್ಲಿ ದೊಡ್ಡದಾಗಿದ್ದೀವಿ. ಅದನ್ನು ಜನಸಂಪನ್ಮೂಲ ಅಂತ ನಾವು ಪರಿಗಣಿಸೋದಾದರೆ ತುಂಬ ದೊಡ್ಡ ಜನಸಂಪನ್ಮೂಲ. ಅದಲ್ಲದೆ ನೈಸರ್ಗಿಕ ಸಂಪನ್ಮೂಲ ಕೂಡ. ನೀವೆಲ್ಲೇ ಹೋಗಿ ಈಗ ಯಾವುದೇ ದೇಶಕ್ಕೆ ಹೋದರೆ, ನನ್ನ ಮನೆಯಲ್ಲಿ ಯುರೋಪ್ಗೆ ಹೋಗಿದ್ದು ಬಂದೆ, ಅಲ್ಲಿ ವಿಂಟರ್ನಲ್ಲಿ ನಿಮಗೆ ಚಳಿಗಾಲದಲ್ಲಿ ಫುಲ್ ಸ್ನೋ ಕವರ್ ಆಗ್ಬಿಡುತ್ತೆ, ಅಲ್ಲಿ ಏನು ಬೆಳೆಯೋಕ್ಕಾಗೋದಿಲ್ಲ. ನಮ್ಗೆ ಹಾಗಿಲ್ಲ, ವರ್ಷದ 12 ತಿಂಗಳು 24 ಗಂಟೆ ಏನಾದ್ರು ಬೆಳಿಬೋದು ನಾವು. ಆ ಥರದ ಸಂಪದ್ಭರಿತವಾದಂಥ ನಾಡು ನಮ್ಮದು. ಬಡ ದೇಶ ಅಲ್ಲ, ಬಡವ್ರನ್ನಾಗಿ ಇಟ್ಟಿದ್ದಾರಷ್ಟೇ. ಸೊ ಇದಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಶ್ರಮಿಸಬೇಕಾಗತ್ತೆ. ಬರೀ ರೈತನ ಮೇಲೆ ಅದರ ಭಾರ ಹೊರ್ಸೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಎಲ್ಲರನ್ನೂ ಕರೆಸಿದ್ದಾರೆ, ಕೃಷಿ ತಜ್ಞರು, NGOಗಳು. ಯಾಕಂದರೆ ಎಲ್ಲ ಏನು ಹೇಳ್ತಾರೆ, ರೈತ ತೊಗೊಂಡೋಗಿ ಅವನೇ ಸಾವಯವ ಬೆಳೆದು ಅವನೇ ಮಾರ್ಕೆಟ್ ಮಾಡಿಬಿಟ್ರೆ ಅವನಿಗೆಲ್ಲ ಉಳಿಸ್ಬಿಡ್ಬೋದು, ಮಧ್ಯವರ್ತಿ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ. ಯಾಕಂದರೆ ಮಧ್ಯವರ್ತಿ ಬೇಕಾಗುತ್ತೆ, ರೈತ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ವ್ಯವಸಾಯ ಮಾಡೋದು ಇನ್ನೇನು ಯಾರು ಮಾಡ್ತಾರೆ? ವ್ಯವಸಾಯ ಮಾಡೋ ಕಾಲದಲ್ಲಿ ಅವನು ಹೋಗಿ ಮಧ್ಯವರ್ತಿ ಕೆಲಸ ಮಾಡು ಅಂತಾರೆ, ವ್ಯಾಪಾರ ಮಾಡು, ಹೋಗಿ ಇಂಗ್ಲೀಷ್ ಬರೋ ಅಪಾರ್ಟ್ಮೆಂಟ್ಗೆ ಹೋಗಿ ಮಾರಾಟ ಮಾಡೋದು ಎಲ್ಲ ಆಗುತ್ತೆ, ಸಾಧ್ಯ ಆಗಲ್ಲ ಅದು. ಸೊ ಅದಕ್ಕೆ ಮಧ್ಯವರ್ತಿ ಬೇಕಾಗುತ್ತೆ. ಆದರೆ ಒಬ್ಬ ಸೆನ್ಸಿಬಲ್ ಮಧ್ಯವರ್ತಿ, ಮನುಷ್ಯತ್ವ ಇರುವಂಥ ಒಬ್ಬ ಮಧ್ಯವರ್ತಿ ಬೇಕಾಗತ್ತೆ. ಒಂದು ಎಲ್ರಿಗೂ ಸಮಪಾಲನ್ನು ಕೊಡಲಿಕ್ಕೆ ತಯಾರಾಗಿರುವಂಥ ಒಬ್ಬ ಮಧ್ಯವರ್ತಿ, ಸಮಪಾಲನ್ನು ಕೊಡೋದಕ್ಕೆ ತಯಾರಾಗಿರುವಂಥ ಒಂದು ಸರ್ಕಾರ, ಒಂದು ಅಧಿಕಾರಿಗಳ ವ್ಯವಸ್ಥೆ ಎಲ್ಲನೂ ಬೇಕಾಗುತ್ತೆ. ಸೊ ಎಲ್ರಿಗೂ ಅರಿವು ಬೇಕು, ಎಲ್ಲರೂ ಒಂದೇ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಎಲ್ರಿಗೂ ಸರ್ವರಿಗೂ ಸಮಬಾಳು ಸಮಪಾಲು ಸಿಗಬೇಕು ಅಂತ ಯಾವ ಉದ್ದೇಶದಿಂದ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಯಾವ ಉದ್ದೇಶದಿಂದ ನಮ್ಮ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ದೇಶನ ನಮ್ಮ ಕೈಗೆ ತೊಗೊಂಡು ಪ್ರಜಾಪ್ರಭುತ್ವ ಮಾಡಿದ್ರು, ಅದೆಲ್ಲವೂ ಈಡೇರಬೇಕು ಅಂದರೆ, ಗಾಂಧೀಜಿ ಕನಸಿನ ಸ್ವರಾಜ್ಯ ಆಗಬೇಕು ಅಂದರೆ ಎಲ್ಲರೂ ಶ್ರಮಿಸಬೇಕಾಗತ್ತೆ. ಅದನ್ನು ಈ ಕಾರ್ಯಕ್ರಮದ ಮೂಲಕ ಸಾಧಿಸೋದಕ್ಕೆ ಹೊರಟಿದ್ದಾರೆ. ಒಳ್ಳೆಯದಾಗಲಿ ಅವರಿಗೆಲ್ರಿಗೂ.
ಸರ್, ಇದು ಆನೇಕಲ್ಲು ಕೃಷಿ ಭೂಮಿನ ಕೈಗಾರಿಕಾ ಪ್ರದೇಶಗಳಿಗೆ ಕೈಗಾರಿಕೆಗಳಿಗಾಗಿ ವಶಪಡಿಸ್ಕೊಳ್ತಿದ್ದಾರೆ. ಈಗ
ಭೂಸ್ವಾಧೀನ ಪಡಿಸ್ಕೊಂತ ಇದೆ, ರೈತರು ಹೋರಾಟ ಮಾಡ್ತಿದ್ದಾರೆ.
ಈಗೆಲ್ಲ ಹೋರಾಟ ಮಾಡ್ತಿದ್ದಾರೆ.
ಸೊ ಬಟ್ ಇನ್ನೊಂದು ಕಡೆ ಸಾವಯವ ಕೃಷಿ ಅಂತೇಳಿ ಇದು ಮಾಡ್ತಿದ್ದಾರೆ.
ನಿಮ್ಮ ಮಾತಾಡ್ತಿದ್ದಾರೆ.
ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಅದೇ ಆ ಥರದ ವೈರುಧ್ಯಗಳು ತುಂಬ ಇದೆ ನಮ್ಮಲ್ಲಿ. ಈಗ ಹೇಗೆ ರಾಸಾಯನಿಕ ಕೃಷಿಗೆ ಸರ್ಕಾರ ಬೆಂಬಲ ಕೊಡುತ್ತೋ ಹಾಗೆ ಇದಕ್ಕೂ ಜೈವಿಕ ಕೃಷಿಗೂ ಕೊಡ್ತಾ ಇದೆ, ಸಾವಯವ ಕೃಷಿಗೂ ಕೊಡ್ತಾ ಇದೆ. ಒಂದೇ ಸಲಕ್ಕೆ ಅದನ್ನು ಬ್ಯಾನ್ ಮಾಡಿಬಿಟ್ರೆ ಮುಗಿಸ್ಬಿಡ್ಬೋದು.
ಅಲ್ಲ, ಕೃಷಿ ಭೂಮಿನ ವಶಪಡಿಸ್ಕೊಳ್ತಿದ್ದಾರೆ ಅನ್ನೋದೇ ಆರೋಪ ಸರ್ ರೈತರದ್ದು.
ಅದೇ ಈ ಥರದ ವೈರುಧ್ಯಗಳು ಏನಕ್ಕೆ ಬರ್ತವೆ ಅಂದರೆ, ಕೃಷಿ ಭೂಮಿನ ಈಗ ಎಲ್ಲಿ ಮಧ್ಯದಲ್ಲಿ ಒಂದಷ್ಟು ವ್ಯವಸಾಯದ ಭೂಮಿನ ಬೇರೆ ಇದಕ್ಕೆ ಬಳಸಬಾರ್ದು ಅಂತ ಒಂದು ಕಾನೂನು ಇತ್ತು. ಅದನ್ನು ತಿದ್ದುಪಡಿ ಮಾಡ್ತೀವಿ, ಹಿಂದಿನ ಸರ್ಕಾರ ತಿದ್ದುಪಡಿ ಮಾಡ್ತು. ಅದು ಗೊತ್ತು, ಎಲ್ರಿಗೂ ಗೊತ್ತು ಅದು ಯಾಕೆ ಮಾಡ್ತು ಅಂದರೆ ಬಂಡವಾಳಶಾಹಿಗಳ ಕೈಗೆ ಭೂಮಿನ ಕೊಡಬೇಕಾಗಿದೆ. ಯಾಕಂದರೆ ಬೆಂಗಳೂರು ಒಂದು ಆರ್ಥಿಕ ರಾಜಧಾನಿಯಾಗಿ ಬೆಳೀತಾ ಇದೆ ನಮಗೆ, ಜೋರಾಗಿ ದೊಡ್ಡದಾಗಿ ಬೆಳೀತಾ ಒಂದು ಪಟ್ಟಣವಾಗಿ. ಯಾಕಂದರೆ ಕನ್ಸ್ಯೂಮರಿಸ್ಟಿಕ್ ಎಕಾನಮಿ ಇಲ್ವ ನಮ್ಮದು. ಸೊ ಕನ್ಸ್ಯೂಮರ್ಸ್ ಬೆಳಿಬೇಕು ನಮಗೆ, ಉತ್ಪಾದನೆ ಮಾಡೋರು ಬೇಕಾಗಿಲ್ಲ ಇವರಿಗೆ. ಸೊ ಅದು ಉತ್ಪಾದನೆ ಫ್ಯಾಕ್ಟ್ರಿಗಳು ಮಾಡ್ತವೆ, ಕಾರ್ಪೊರೇಟ್ಸ್ ಮಾಡ್ತವೆ, ಅವನೇ ಎಲೆಕ್ಷನ್ ಫಂಡ್ ಕೊಡ್ತಾನೆ ಅವ್ರಿಗೆ. ಸೊ ನಾನು ಈಗಲೂ ಅದೇ ಹೇಳ್ತಾ ಇದ್ದೆ, ಇದನ್ನು ಬದಲಾಯಿಸಬೇಕು ಅಂದ್ರೆ ಜನರ ಕೈಲಿ ಸಾಧ್ಯ. ಎಲ್ಲದಕ್ಕೂ ಉತ್ತರ ಜನರ ಕೈಲಿದೆ. ಯಾಕಂದರೆ ಪ್ರಜಾಪ್ರಭುತ್ವ ಇನ್ನೂ ಜೀವಂತವಾಗಿದೆ ಅಂತ ಮಟ್ಟಿಗೆ. ಸೊ ಹಾಗಾಗಿ ನಾವು ಅರಿವನ್ನು ಬೆಳೆಸ್ಕೊಂಡ್ರೆ, ನಾವು ಪ್ರಶ್ನೆಗಳನ್ನ ಕೇಳೋಕ್ಕೆ ಶುರು ಮಾಡಿದ್ರೆ, ನಾವು ಓಟ್ ಹಾಕುವಾಗ ಅದನ್ನು ಗಮನದಲ್ಲಿ ಇಟ್ಕೊಂಡು ಯಾರು ಜನಗಳ ಪರವಾಗಿ ಹೋಗಿ ಕೆಲಸ ಮಾಡ್ತಾನೋ ಅವನಿಗೆ ಓಟ್ ಹಾಕಿದ್ರೆ, ಯಾರು ಕಂಪ್ನಿಗಳ ಪರವಾಗೋ ಅಥವಾ ದುಡ್ಡಿನ ಆಸೆಗೋಸ್ಕರ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡಲ್ಲ ಅವನಿಗೆ ಓಟ್ ಹಾಕಿ ಅವನ್ನ ಗೆಲ್ಸ್ಕೊಂಡ್ರೆ ಅವನ್ನ ಕೊರಳಪಟ್ಟಿ ಹಿಡಿದು ಕೇಳುವಂಥ ಹಕ್ಕು ನಮಗಿದೆ. ಅದು ನಮ್ಮ ಕರ್ತವ್ಯ ಕೂಡ.
ಸೊ ಬದಲಾವಣೆ ಇಲ್ಲೇ ಅಷ್ಟೇ ಸಾಧ್ಯ ಅನಿಸುತ್ತೆ, ಇಲ್ಲದಿದ್ದರೆ ಖಂಡಿತ ಬದಲಾವಣೆ ಸಾಧ್ಯ ಇಲ್ಲ. ನಿಮಗೆ ಈಗ ಅಕ್ವಿಸಿಷನ್ ಆಗ್ತಾಯಿದೆ, ನಾವು ಹೋರಾಟ ಮಾಡಬೇಕು, ವಿಧಿ ಇಲ್ಲ. ಯಾಕಂದರೆ ನಿಮಗೆ ಅವ್ರ ಪರವಾಗಿ ಕೆಲಸ ಮಾಡುವಂಥ ಒಂದು ಸರ್ಕಾರನ ನಾವು ಕರ್ಕೊಂಬಂದಿದ್ದರೆ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ಯಾಕಂದರೆ ಅವ್ನು ಎಲೆಕ್ಷನ್ ಫಂಡ್ ಕೊಡ್ತಾನೆ, ನಾವು ಕೊಡೋಕ್ಕಾಗಲ್ವಲ್ಲ. ನಾವು ಅವನ ಹತ್ರ ಕಾಸಿಸ್ಕೊಂಡು ಓಟ್ ಹಾಕದೆ ಹೋಗಿದ್ದಿದ್ರೆ ನಾವು ನಮಗೆ ಬೇಕಾದವನ್ನ ಗೆಲ್ಲಿಸ್ತಾ ಇದ್ವಿ. ಅವನ್ನ ಕೇಳ್ತಾ ಇದ್ವಿ ಕ್ವಶನ್, ಹೋಗಪ್ಪ ನಿನ್ಗೆ ಓಟ್ ಹಾಕಿದ್ವಲ್ಲ ಹೋಗಿ ಕೆಲಸ ಮಾಡು ಅಂತ. ಈಗ ಅವನು ಕಾಸಿಂದ ಗೆದ್ದಿರೋನು, ನಾವು ಕಾಸು ತೊಗೊಂಡು ಓಟ್ ಹಾಕಿರೋರು, <laughs> ನಾವೇನು ಮಾತಾಡೋಕ್ಕೆ ಹಾಕಿರಲ್ಲ ನಮಗೆ. ಸೊ ಇಲ್ಲಿಂದನೂ ಬದಲಾವಣೆ ಸಾಧ್ಯ ಆಗಬೇಕು. ಜೊತೆಗೆ ಅದೇ ಎಲ್ಲರೂ ಸೇರ್ಕೊಂಡು ಮಾಡಬೇಕು. ಮಾಧ್ಯಮದವರು ತುಂಬ ದೊಡ್ಡ ಪಾಲು ಅದರಲ್ಲಿ ಅಂತ ನನಗನ್ಸುತ್ತೆ. ಯಾಕಂದರೆ ಪ್ರಜಾಪ್ರಭುತ್ವದ ಒಂದು ಪಿಲ್ಲರ್ ಅಂತ ನಾವು ಹೇಳ್ತೀವಿ, ಒಂದು ಆಧಾರ ಸ್ತಂಭ ಮಾಧ್ಯಮ ಅಂತ. ಎಲ್ಲೆಲ್ಲಿ ಮಿಕ್ಕಿದ್ದು ನ್ಯಾಯಾಂಗವೋ ಶಾಸಕಾಂಗವೋ ಎಲ್ಲೆಲ್ಲಿ ಎಡವುತ್ತೋ ಅಧಿಕಾರಶಾಹಿಯೋ ಅಲ್ಲೆಲ್ಲವೂ ಮಾಧ್ಯಮ ಜನರ ಪರವಾಗಿ ನಿಂತು ಕ್ವಶನ್ ಮಾಡಿದೆ. ಸೊ ಇವತ್ತಿಗೂ ಮಾಧ್ಯಮ ಜನರ ಪರವಾಗಿದ್ದರೆ ಜನ ಹೋರಾಟಗಳಿಗೆ, ಜನಾಂದೋಲನಗಳಿಗೆ ಜೀವ ಸಿಗುತ್ತೆ. ಈ ಥರದ ತೊಂದರೆಗಳಾಗೋದನ್ನು ಖಂಡಿತ ನಾವು ತಡಿಬೋದು, ಒಂದು ಲೆವೆಲ್ಗೆ ತಡಿಬೋದು ಅಂತ ನನಗೆ ಅನಿಸುತ್ತೆ.
ನಿರಂತರ ಹೋರಾಟ ಮಾಡ್ತಿದ್ದಾರೆ ಆನೇಕಲ್ ತಾಲೂಕಲ್ಲಿ ರೈತ ಸಂಘ.
ಇಲ್ಲ ಇಲ್ಲ, ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ನನಗೆ ನನ್ನ ಬೆಂಬಲ ಅವ್ರ ಪರವಾಗಿ ಖಂಡಿತ ಇದ್ದಿರುತ್ತೆ. ಯಾಕಂದರೆ ಸಣ್ಣ ರೈತರ ಕೈಲಿ ಎಲ್ಲಿವರೆಗೂ ನಮ್ಮ ದೇಶ ಇರುತ್ತೋ ಅಲ್ಲಿವರೆಗೂ ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು. ಯಾಕಂದರೆ ನಮ್ಮದೆಲ್ಲ ಪ್ರಾಬ್ಲಮ್ಮು, ಇದು ರೈತರ ಪ್ರಾಬ್ಲಮ್ಮು ಅಂತ ಅಂದ್ಕೊಂಡ್ರು ಅಥವಾ ಹೋರಾಟ ಮಾಡೋರ ಪ್ರಾಬ್ಲಮ್ಮು ಅಂತ ಅಂದ್ಕೊಂಡು ಜನಗಳಿಗೆ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ ನೆಮ್ಮದಿಯಾಗಿದ್ದೀನಿ ಅಂದ್ಕೊಂಡ್ರು, ಸಿಟಿ ಜನಗಳಿಗೆ ನಾನು ಹೇಳೋದು ಏನಂತಂದರೆ ಇದು ನಿಮ್ಮ ಪ್ರಾಬ್ಲಮ್ ಕೂಡ. ಯಾಕಂದರೆ ನಿಮ್ಮ ಆಹಾರವನ್ನು ಇದು ಅಫೆಕ್ಟ್ ಮಾಡುತ್ತೆ. ನಿಮ್ಮ ಮಕ್ಕಳು ತಿನ್ನೋ ಆಹಾರಕ್ಕೆ ವಿಷ ಬೀಳಬಾರ್ದು, ಅಥವಾ ಈಗ ಈ ಸಾವಯವ ಅಂದರೆ ರೈತ ತಾನೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇವು ರೈತರು ಭೂಮಿ ಉಳಿದ್ರೆ ತಾನೇ ಇವ್ರಿಗೆ ಆಹಾರ ಬರುತ್ತೆ, ಇಲ್ಲದ್ರೆ ಫ್ಯಾಕ್ಟ್ರಿಲಿ ಉತ್ಪಾದನೆ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಗಾಳಿಯಿಂದ ಆಹಾರ ಬೆಳೆಯುವಂಥ ಟೆಕ್ನಿಕ್ಗಳೇನೋ ಬಂದಿದೆ. ಮಣ್ಣಿನಿಂದ ಸಮಗ್ರವಾಗಿ ಬೆಳೆದಂಥ ಆಹಾರ ಅಲ್ಲದೆ ಇನ್ಯಾವುದು ಮನುಷ್ಯನ ದೇಹಕ್ಕೆ ಆಗೋದಿಲ್ಲ. ಅದು ಇನ್ನೊಂದು 100 ವರ್ಷ ಆದಮೇಲೆ ಗೊತ್ತಾಗ್ಬೋದು ಮೋಸ್ಟ್ಲಿ. ಇವತ್ತಿನ ಬೇರೆ ಬೇರೆ ಥರದ್ದು ಏನೇನೋ ಟೆಕ್ನಾಲಜಿಗಳು ಬರ್ತದೆ. ಅದೇ ತಂತ್ರಜ್ಞಾನ ಬದಲಾಗ್ತಾನೇ ಇರುತ್ತೆ. ಸೊ ಆದರೆ ಇದರ ಹಿಂದಿನ ಪ್ರಕೃತಿಯ ವಿಜ್ಞಾನನ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಅದರೆಲ್ಲ ಈ ಸಾವಯವ ಕೃಷಿಗಳು ಅದೆಲ್ಲ ಬಂದ್ಬಿಡುತ್ತೆ. ಸೊ ಒಂದು ಸಮಗ್ರ ಕೃಷಿ ಅಂತ ಹೇಳ್ಬೋದು ಅದನ್ನು. ಒಂದು ಸಮಗ್ರ ಕೃಷಿ, ಸಮಗ್ರ ಜೀವನದತ್ತ ನಾವೆಲ್ಲರೂ ಮುಖ ಮಾಡಬೇಕಾಗುತ್ತೆ. ಸೊ ಜನರಿಗೆ ಎಲ್ರಿಗೂ ಅರಿವು ಬಂದರೆ, ಜನ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರೆ ಸರ್ಕಾರಗಳು ಅದಕ್ಕೆ ಬಗ್ಲೇಬೇಕಾಗತ್ತೆ, ಸರ್ಕಾರಗಳ ನೀತಿಗಳನ್ನ ಬದಲಾಯಿಸಬೇಕಾಗತ್ತೆ. ಬಂಡವಾಳಶಾಹಿಗಳ ದುಡ್ಡು ತುಂಬ ದಿವಸ ನಡೆಯಲ್ಲ. ಸೊ ಜನಗಳ ಆಂದೋಲನ, ಜನಗಳ ಇಚ್ಛಾಶಕ್ತಿ ತುಂಬ ದಿವಸ ಬದುಕತ್ತೆ ಅಂತ ನನಗನ್ಸುತ್ತೆ. ಇದು ಅದೇ ಅನಿವಾರ್ಯತೆ. ಒಂದು ನಗರಗಳನ್ನು ನಾವು ನಗರೀಕರಣ ಮಾಡಿದ್ರಿಂದ ಅನಿವಾರ್ಯತೆ. ಗ್ರೀನ್ ಬೆಲ್ಟ್ ಇತ್ತು, ಗ್ರೀನ್ ಬೆಲ್ಟ್ ಎಲ್ಲ ಕಿತ್ಕೊಂಡು ಹೊರಟೋಯ್ತು, ಎಲ್ಲನೂ ಬೆಲ್ಟೆಲ್ಲ ಬಿಚ್ಚಿ ಬಿಸಿ ಹಾಕ್ಬಿಟ್ರೆ ಇವಾಗ. <laughs> ಸೊ ನಗ್ನವಾಗಿ ನಿಂತಿದ್ದೀವಿ ನಾವು. ಬೆಂಗಳೂರು ಇವತ್ತು ನಗ್ನವಾಗಿ ನಿಂತಿದೆ. ಡೆಲ್ಲಿಲಿರೋ ಪರಿಸ್ಥಿತಿ ಶೀಘ್ರದಲ್ಲೇ ಬೆಂಗಳೂರಿಗೆ ಬರುತ್ತೆ. ಉಸಿರಾಟಕ್ಕೂ ಗಾಳಿ ಇರಲ್ಲ, ನೀವು ಕುಡಿಯೋದು ನೀರಲ್ಲ. ಈಗಾಗಲೇ ಸಮಸ್ಯೆ ಆಯಿತು, ಹೋದ ವರ್ಷನೇ ನೀರಿಗೆ ಸಮಸ್ಯೆ ಆಯಿತು. ಇನ್ನು ಉಸಿರಾಟಕ್ಕೆ ಗಾಳಿನೂ ಇರಲ್ಲ ಡೆಲ್ಲಿ ಥರ ಆ ಪರಿಸ್ಥಿತಿಗೆ ಬಂದು ನಿಲ್ತೀವಿ. ಅದಕ್ಕೆ ಮುಂಚೆ ನಾವು ಎಚ್ಚೆತ್ಕೊಂಡು ಮುಂಚೆ ಇದ್ದಂಗೆ ಬೆಂಗಳೂರು ಒಂದು ಉದ್ಯಾನ ನಗರ ಅಂತ ಮಾಡಿದ್ರೆ, ಉದ್ಯಾನ ಅಲ್ಲ, ಮೊದಲು ನಮ್ಮ ರೈತರ ವ್ಯವಸಾಯದ ಹೊಲಗಳೆಲ್ಲ ಉದ್ಯಾನಗಳೇ ಹೆಂಗೆ ನೋಡೋಕೆ ಹೋದರೆ, ಅದನ್ನಾದರೂ ಉಳಿಸ್ಕೊಂಡ್ರೆ, ಗ್ರೀನ್ ಬೆಲ್ಟ್ನ ಉಳಿಸ್ಕೊಂಡ್ರೆ ನಮ್ಮ ಪ್ಯಾಂಟ್ ಭದ್ರವಾಗಿರುತ್ತೆ. ಧನ್ಯವಾದ, ಧನ್ಯವಾದ ಸರ್.
ಬೆಂಗಳೂರು ನಗರ ಜಿಲ್ಲೆ ಜಿಲ್ಲಾ ಪಂಚಾಯತ್ ಮತ್ತು ಕೃಷಿ ಇಲಾಖೆಯ ವತಿಯಿಂದ ಇಂದು ಕಲ್ಲುಬಾಳ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಸಾವಯವ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಸಾವಯವ ಮತ್ತು ಸಿರಿಧಾನ್ಯಗಳ ಹಬ್ಬ ಅಂತ ಹೇಳಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ನಿಮಗೆಲ್ಲ ಗೊತ್ತಿದೆ.
ನಾವು ಈ ರಾಸಾಯನಿಕಗಳನ್ನು ಕೃಷಿಯಲ್ಲಿ ಬಳಕೆ ಮಾಡದೇ ಇರೋ ಬಗ್ಗೆ ಅನೇಕ ಕ್ರಮಗಳನ್ನು ವಹಿಸಿದ್ದೇವೆ. ಮತ್ತು ಪ್ರಾಯೋಗಿಕವಾಗಿ ನಾವು ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದೇವೆ. ಒಂದು ಸುಸ್ಥಿರ ಕೃಷಿ, ರಾಸಾಯನಿಕಗಳನ್ನು ಬಳಸದೆ ಸಾವಯವವಾಗಿ ಮಾಡೋ ಬಗ್ಗೆ ಮತ್ತು ಇದು ನಮ್ಮ ರೈತರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಮತ್ತು ರೈತರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಅವರಿಗೆ ಒಂದು ಸಪೋರ್ಟ್ ನೀಡುವಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ನಾವು ಈ ಸಿರಿಧಾನ್ಯಗಳ ಬಗ್ಗೆ ಮತ್ತು ಈ ಸಾವಯವ ಕೃಷಿಯ ಒಂದು ಉಪಯೋಗದ ಕುರಿತು ಮತ್ತು ನಮ್ಮ ನೈಸರ್ಗಿಕವಾಗಿ ಅದರಿಂದ ರಾಸಾಯನಿಕಗಳಿಂದ ಆಗ್ತಕ್ಕಂತಹ ತೊಂದರೆಗಳನ್ನು ಹೋಗಲಾಡಿಸಿ ನಮ್ಮ ರೈತರು ಇದರಿಂದನೂ ಸಹ ಒಂದು ವ್ಯವಸಾಯವನ್ನು ಮಾಡಿ ಕೃಷಿ ಒಂದು ಲಾಭದಾಯಕರ ಉದ್ಯಮವನ್ನಾಗಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಮೊದಲ ಪ್ರಯತ್ನ. ನಾನು ತುಂಬ ನಮ್ಮ ಕೃಷಿ ಇಲಾಖೆಗೆ ಮತ್ತು ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಾವು ಋಣಿಯಾಗಿದ್ದೇವೆ. ಅದೇ ರೀತಿಯಾಗಿ ನಮ್ಮ ರೈತರ ದಿನಾಚರಣೆಯನ್ನು ನಾವು ಈಗಷ್ಟೇ ಆಚರಿಸಿದ್ದೇವೆ. ಅವರಿಗೂ ಸಹ ನಮ್ಮ ಎಲ್ಲ ಸಮಸ್ತ ರೈತ ಜನತೆಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚಿನದಾಗಿ ಹಮ್ಮಿಕೊಳ್ಳಲಿಕ್ಕೆ ಮತ್ತು ಇವತ್ತು ನಾವು ಇದು ಒಂದು ವೇದಿಕೆ ಏನು ಅಂದರೆ ನಮ್ಮ ರೈತರ ಅನೇಕ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೂ ಸಹ ಇವತ್ತು ಒಂದು ಅವಕಾಶವನ್ನು ಕಲ್ಪಿಸಿದ್ದೇವೆ. ಒಂದು ಈ ತರಹ ಹೆಚ್ಚಿನ ವಾಗಿ ನಾವು ರೈತರ ಕೇಂದ್ರೀಕರಿಸಿ ರೈತರನ್ನು ಮುಖ್ಯವಾಗಿ ಇರಿಸಿಕೊಂಡು ನಾವು ಕಾರ್ಯವನ್ನು, ನಮ್ಮ ಕೆಲಸವನ್ನು ಮಾಡಬೇಕಾಗಿದೆ. ಇವನ ಅಧಿಕಾರಿ ವರ್ಗಗಳು ಸಹ ಈ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ.
ಮೇಡಮ್, ಆನೇಕಲ್ ತಾಲೂಕಿನ ಬಹುತೇಕ ಕೆರೆಗಳು ವಿಷಮಯಗೊಂಡಿದೆ. ನೀವು ಸಾವಯವ ಕೃಷಿನ ಹೇಗೆ ಮಾಡೋಕ್ಕಾಗುತ್ತೆ? ಎಲ್ಲ ಅಂತರ್ಜಲ ಸಂಪೂರ್ಣವಾಗಿ ವಿಷಮಯಗೊಂಡಿದೆ.
ಹಾಂ, ಇದು ನೋಡಿ, ಇದು ನಗರೀಕರಣ ಕರಣದ ಒಂದು ಇದು ಫಲ. ನೀವು ಆನೇಕಲ್ ಒಂದು ಮಹಾನಗರದ ಅಡ್ಜಸೆಂಟ್ ಪಕ್ಕನೇ ಇದೆ. ಹಾಗಾಗಿ ನೀವು ಆ ನಗರೀಕರಣ ಮತ್ತು ನಮ್ಮ ಗ್ರಾಮೀಣ ಎರಡೂ ಮಧ್ಯದಲ್ಲಿ ಇರುವಾಗ ಈ ಸಮಸ್ಯೆಗಳು ಉದ್ಭವಿಸ್ತಾ ಇದೆ. ನೀವು ಹೇಳ್ದಾಗೆ ದಯವಿಟ್ಟು ಆ ಥರ ಸಮಸ್ಯೆಗಳು ಆಗಬಾರ್ದು. ಅಂದರೆ ಕೆಮಿಕಲ್ಸನ್ನ ಹಾಂ, ಅದನ್ನು ನಿಲ್ಲಿಸಲಿಕ್ಕೂ ಸಹ ಪ್ರಯತ್ನ ಮಾಡಬೇಕಾಗ್ತದೆ.
ಈಗಾಗಲೇ ಆಗೋಗಿದೆ ಮೇಡಮ್.
ಈಗ ನಾವು ಮುಖ್ಯವಾಗಿ ನಮ್ಮ ಪ್ರಯತ್ನ ಏನು ಅಂದರೆ, ಈಗ ಕೀಟನಾಶಕಗಳನ್ನು ಬಳಸ್ತಾ ಇದ್ದಾರೆ, ಭೂಮಿಗೆ ವಿಷವನ್ನು ಉಣಿಸ್ತಾ ಇದ್ದಾರೆ.
ಏನು ಕ್ರಮ ಕೈಗೊಂಡಿದ್ದೀರಾ ಅಂತ?
ಇದನ್ನೆಲ್ಲ ಒಂದು ತಡಿಬೇಕು ಮತ್ತು ಕಮ್ಮಿ ಮಾಡಬೇಕು. ಅಂದರೆ ಅದನ್ನು ಹೊರತುಪಡಿಸಿನೂ ಸಹ ಕೃಷಿಯನ್ನು ಒಂದು ಲಾಭದಾಯಕವಾಗಿ ನಮ್ಮ ಕೃಷಿಕರು ಮಾಡಬೇಕು ಅಂದರೆ ನಾವು ಸಾವಯವಕ್ಕೆ ನೋಡಿ, ನೀವು ಅದನ್ನೇ ಹೇಳ್ತಾ ಇದ್ದೀನಿ, ಅರ್ಬನೈಸೇಷನ್ ಅದನ್ನು ನೀವು ನಿಮಗೆ ಗೊತ್ತಿದೆ, ಅದರ ಸಮಸ್ಯೆಗಳೇ ಅನೇಕ.
ಅಲ್ಲ, ಕೈಗಾರಿಕೆಗಳಲ್ಲಿ ಬಿಡುವಂಥ ಪ್ರತಿ ವಿಷಯುಕ್ತವಾದ ನೀರನ್ನ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಏನು ಮಾಡ್ತಿದ್ದೀರಾ ನೀವು ಅಂತ?
ಅದನ್ನು ತಡೆಗಟ್ಟಲಿಕ್ಕೆ ಒಂದು ಇಲಾಖೆ ವತಿಯಿಂದ ಆಗಲಿ ಅದರ ತ್ಯಾಜ್ಯಗಳನ್ನು, ಈ ಕಾರ್ಖಾನಾ ತ್ಯಾಜ್ಯಗಳನ್ನು ಸರಿಯಾದ ವೈಜ್ಞಾನಿಕ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ ಪ್ರಕೃತಿಗೆ ಬಿಡೋದಕ್ಕಿಂತ ಮುಂಚೆ. ಈಗ ಅಲ್ಲಿನ ರಾಸಾಯನಿಕ ನೀರಿರ್ಬೋದು, ವಾಯು ಇರಬಹುದು, ಮತ್ತು ಅದು ಮಣ್ಣಿನಲ್ಲಿ ಯಾವುದೇ ರೀತಿಯಾಗಿ ಬೆರೆದೇ ಇರೋ ಹಾಗೆ ಒಂದು ವೈಜ್ಞಾನಿಕ ರೀತಿಯಲ್ಲಿ ಅದನ್ನು ನಿರ್ವಹಣೆ ಮಾಡಬೇಕು. ಅದು ಪ್ರೋಟೋಕಾಲ್ ಪ್ರತಿಯೊಬ್ಬರಿಗೂ ಇರ್ತದೆ. ಒಂದು ಕಾರ್ಖಾನೆಗೆ ಅನುಮೋದನೆ ಕೊಡೋದಕ್ಕಿಂತ ಮುಂಚೆ ಅದು ನಿಯಮಾನುಸಾರವೇ ಅದನ್ನು ಕಸವನ್ನು ಮತ್ತು ಅದರ
ಯಾವ ಕೆರೆಯಲ್ಲೂ ಕೂಡ ಆ ಥರದ್ದಿಲ್ಲ ಮೇಡಮ್.
ಇಲ್ಲ, ಹಾಗೆ ಹೇಳಲಿಕ್ಕೆ ಬರೋದಿಲ್ಲ, ಅದು ತಪ್ಪಿದೆ. ನೀವು ಬೇಕಿದ್ರೆ ಅದನ್ನು ಟೆಸ್ಟ್ ಮಾಡಿಸಿ. ಯಾವ್ಯಾವ ಆ ಥರ ಕೆರೆಗಳಿದೆ, ಅದನ್ನು ಪೊಲ್ಯೂಷನನ್ನು ಕಂಟ್ರೋಲ್ ಮಾಡಲಿಕ್ಕೆ ಅನೇಕ ಕ್ರಮಗಳನ್ನು ನಾವು ವಹಿಸಿದ್ದೇವೆ. ಅದು ಕೆರೆ ಅಭಿವೃದ್ಧಿ ಮತ್ತು ಕೆರೆಗಳ ಸಂರಕ್ಷಣೆಯನ್ನು ಮಾಡಿ ಮತ್ತು ಅವುಗಳನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲೂ ಸಹ ನಾವು ಅನೇಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಕೆಲವು ಕೆರೆಗಳಲ್ಲಿ STP centre ಕೂಡ ಮಾಡಿದ್ದಾರೆ, ಒಳಚರಂಡಿ ನೀರು ಕೂಡ ಹೋಗ್ತಾ ಇದೆ. ಬಟ್ ನಿಮ್ಮ ಇಲಾಖೆಗೆ ಬರ್ತದಲ್ಲ, ಹಾಗಾಗಿ.
ಇಲ್ಲ ನೋಡಿ, ಇದು ಕೆರೆಗಳು ಮೂರು ಇಲಾಖೆಗೆ ಬರ್ತದೆ. ಒಂದು ಮೈನರ್ ಇರಿಗೇಷನ್ ಇರ್ಬೋದು, BBMP ಇರ್ಬೋದು, ನಗರಗಳಿಗೆ ಬರೋದ್ರಿಂದ, ಮತ್ತು ಗ್ರಾಮೀಣದಲ್ಲಿ ಬರ್ತಕ್ಕಂಥದ್ದು ನಮಗೂ ಬರ್ತಾ ಇದೆ. ಆ ಗ್ರಾಮೀಣದಲ್ಲಿ ಬರ್ತಕ್ಕಂಥ ಕೆರೆ ಅಭಿವೃದ್ಧಿಗೆ ನಾವು ಒಂದು ಆಂದೋಲನದ ರೀತಿಯಲ್ಲೇ ಈಗ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್, ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 549 ಕೆರೆಗಳು ನಮ್ಮ ಪಂಚಾಯಿತಿ, ಗ್ರಾಮ, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರ್ತದೆ. ಆ ಪಂಚಾಯಿತಿಗಳಲ್ಲಿ ಈಗ ಆಲ್ರೆಡಿ 150 ಕೆರೆಗಳಿಗೆ ನಾವು ಗುರುತಿಸಿ ಅದಕ್ಕೆ DPR ಅನ್ನು ಮಾಡಿ ಅವುಗಳ ಡೆವಲಪ್ಮೆಂಟ್, ಇದರಲ್ಲಿ 39 ಕೆರೆಗಳನ್ನು ಆಲ್ರೆಡಿ ಅಭಿವೃದ್ಧಿ ಪಡಿಸಿದ್ದೇವೆ. ಅಂದರೆ ಈ ಥರ ಎಲ್ಲ ಯಾವುದು ತ್ಯಾಜ್ಯಗಳನ್ನು ಬಿಡುಗಡೆ ಆಗದೇ ಇರೋ ರೀತಿಯಲ್ಲಿ. ಇನ್ನು ಉಳಿದ ರೀತಿಯಲ್ಲಿ ನಾವು ಒಂದು ಫೇಸ್ಡ್ ಮ್ಯಾನರ್ ಮತ್ತು ಇದರಲ್ಲಿ CSR ಮತ್ತು NGO ಅವರನ್ನು ಸಹ ಒಳಗೊಂಡಂತೆ ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಇದು ಖಂಡಿತ ಆಗಬೇಕಾಗಿದೆ. ಧನ್ಯವಾದಗಳು.
ಫಲವತ್ತಾದ ಭೂಮಿನ ಭೂಸ್ವಾಧೀನಪಡಿಸ್ಕೊಳ್ತಾ ಇದೆ.
ಇದು ಅದನ್ನೇ ಹೇಳೋದು, ರೈತರು ಉಳಿಬೇಕು, ರೈತರು ಬೆಳಿಬೇಕು. ಇದು ಒಂದು ರೀತಿಯ ಗೊಂದಲದ ವಿಷಯ. ಈ ಕಡೆ ಅರ್ಬನೈಸೇಷನ್ ಆಗ್ತಾ ಇದೆ, ಅಭಿವೃದ್ಧಿ ಆಗಬೇಕಿದೆ, ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ, ಭೂಮಿ ಅನಿವಾರ್ಯತೆ, ಭೂಮಿ ರೈತರಿಗೂ ಅನಿವಾರ್ಯತೆ, ಅಭಿವೃದ್ಧಿಗೆ ಅನಿವಾರ್ಯತೆ, ಭೂಮಿಯೇ ಎಲ್ಲರ ಜೀವಾಳ. ಅದು ತುಂಬಾ ಒಂದು ಏನಂತೀರಿ ನೀವು, ಸಂಕಷ್ಟದ ವಿಷಯಗಳು, ಪರಿಸ್ಥಿತಿ ಇರ್ತದಲ್ಲ, ಧರ್ಮ ಸಂಕಟ ಅಂತಾರಲ್ಲ ಹಾಗೆ. ಈ ಕಡೆ ಅಭಿವೃದ್ಧಿನೂ ಬೇಕು, ಭೂಮಿನೂ ಬೇಕು. ಈ ನಿಟ್ಟಿನಲ್ಲಿ ಒಂದು ಮಧ್ಯದ ಒಂದು ದಾರಿ ಖಂಡಿತ ಸಿಕ್ಕೇ ಸಿಗುತ್ತೆ. ಅವರನ್ನು, ರೈತರಿಗೂ ಸಪೋರ್ಟ್ ಮಾಡಿಕೊಂಡು ಅಭಿವೃದ್ಧಿನೂ ಹಾಕ್ಕೊಂಡು, ಅದಕ್ಕೆ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್, ಸುಸ್ಥಿರ ಅಭಿವೃದ್ಧಿ ಅಂತ ನಾವು ಅದನ್ನು ಕರಿತೇವೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸಬೇಕಾಗುತ್ತೆ. ಧನ್ಯವಾದಗಳು.
ಸೊ ನಾವು ರಾಗಿಹಳ್ಳಿಲಿರೋದು. ಈಗ ಸದ್ಯಕ್ಕೆ ನಾವು ಒಂದು ಸಾವಯವ ಒಂದು ಫೆಡರೇಷನ್, ವಿಮೆನ್ ಫೆಡರೇಷನ್ ಮೂಲಕ ಒಂದು ಸಾವಯವ ಇನಿಷಿಯೇಟಿವ್ನ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ. ಸೊ ಸುಮಾರು ಅದಕ್ಕೆ ಬೇಕಾಗಿರೋ ಟ್ರೈನಿಂಗ್ಗಳಿರ್ಬೋದು ಅಥವಾ ಅದಕ್ಕೆ ಬೇಕಾಗಿರೋ ವ್ಯವಸ್ಥೆಗಳೇನು ಬೇಕೋ ನಮಗೆ ಅದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮ ಆಮೇಲೆ NGO actually ಕಟ್ಕೊಂಡಿದ್ದೇನೆ ನಮ್ಮ ರೈತರಲ್ಲಿ ಇದ್ದಿದ್ದು ಒಂದು ಸ್ವಲ್ಪ ಇಂಟ್ರೆಸ್ಟು ಮತ್ತು ಜೊತೆಗೆ ನಮಗೆ ಅನಿಸಿದ್ದೇನು ಅವ್ರ ಜೊತೆ ಕೆಲಸ ಮಾಡ್ತಾ ಅಂತಂದರೆ, ಖಂಡಿತ ಅವರಲ್ಲಿ ಸಾವಯವ ಕೃಷಿ ಮಾಡೋ ಅರಿವು ಇದೆ, ಅವರಲ್ಲಿ ಕೆಪಾಸಿಟಿನೂ ಇದೆ. ಬಟ್ ಅದಕ್ಕೆ ಬೇಕಾಗಿರೋವಂಥ ವ್ಯವಸ್ಥೆಗಳು ಅಂತ ನಾವೇನು ಹೇಳ್ತೀವಿ, ಅದನ್ನು ಒಂದು ಕಡೆ ಅಫ್ಕೋರ್ಸ್ ನಾವು ರೈತರಿಗೆ ಅಂದರೆ ಸರ್ಕಾರದ ಕಡೆಯಿಂದ ಆಗಲಿ ಅಂತ ಕಾಯ್ತಾ ಇರ್ತೀವಿ. ಅದಲ್ಲದೆ ಸರಿ, ನಾವು ಒಂದು NGO ಮಾಡಿ ನಮ್ಮ ಕೈಯಲ್ಲಿಂದ ಅಟ್ಲೀಸ್ಟ್ ಪೈಲಟ್ ಥರ ಈ ಥರದ್ದನ್ನು ಮಾಡಬಹುದು, ನಮ್ಮ ಒಂದು ಪಬ್ಲಿಕ್ ಫಂಡಿಂಗನ್ನು ಇಂಥ ಒಂದು ಕಡೆಗೆ ಇಕೋಸಿಸ್ಟಮ್ ಚೇಂಜ್ ಮಾಡೋದಕ್ಕೆ, ಬದಲಾಯಿಸೋದಕ್ಕೆ ಮಾಡ್ಬೋದು ಅನ್ನೋ ಪಾಸಿಬಿಲಿಟೀಸ್ನ ತೋರಿಸೋದಕ್ಕೆ ನಾವು 16 ದೊಡ್ಡಿ ಟ್ರಸ್ಟ್ ಅಂತ ರಾಗಿಹಳ್ಳಿಲಿ ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದೀವಿ. ಸೊ ಈಗ ಸದ್ಯಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಸಾವಯವ ಮಾಡೋದಕ್ಕೆ ಏನೇನು ಈಗ ಜೀವಾಮೃತ ಇರ್ಬೋದು ಅಥವಾ ದಶಪರ್ಣಿ ಅಂತ ಇರ್ಬೋದು, ಮತ್ತು ಬೀಜಗಳ ಸಂರಕ್ಷಣೆ ಮಾಡೋದಕ್ಕೆ ಆ ಥರದೊಂದಿಷ್ಟು ಪೈಲಟ್ ಪ್ಲಾಟ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಉದ್ದೇಶ, ನಮ್ಮ ಕನಸೇನು ಅಂತಂದರೆ, ಅಟ್ಲೀಸ್ಟ್ ನಮ್ಮ ತಾಲೂಕು ಮಟ್ಟಿಗೆ, ಆನೇಕಲ್ ತಾಲೂಕು 16 ದೊಡ್ಡಿ ಟ್ರಸ್ಟಿಂದ ತಾಲೂಕು ಮಟ್ಟಿಗೆ ಫುಲ್ ಆರ್ಗ್ಯಾನಿಕ್ ಆನೇಕಲ್ ಅನ್ನೋ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ, ಆದಷ್ಟು ರೈತರು ಸಾವಯವ ಕೃಷಿ ಬಗ್ಗೆ ಒಂದಿಷ್ಟು ಬೇಸಿಕ್ಲಿ ನಮ್ಮ ಉದ್ದೇಶ ಮಣ್ಣು, ನೀರು ಆನೇಕಲ್ಲಲ್ಲಿ ಚೆನ್ನಾಗಾಗಬೇಕು. ಅದರ ಜೊತೆಗೆ ಅವರಿಗೆ ಒಂದು ಆರ್ಥಿಕ ವ್ಯವಸ್ಥೆನೂ ಮಾಡೋಕ್ಕಾಗತ್ತೆ ಅಂತಂದರೆ ಯಾಕೆ ಟ್ರೈ ಮಾಡಬಾರ್ದು ಅಂತ. ಸೊ ನಾವು ಸದ್ಯಕ್ಕೆ ರಾಗಿಹಳ್ಳಿಲಿ ಕೆಲಸ ಮಾಡ್ತಾಯಿದ್ದೀವಿ. ನಿಧಾನಕ್ಕೆ ಬೇರೆ ಬೇರೆ ಪಂಚಾಯತಿ ಕಡೆಯಿಂದನೂ ಇಂಟ್ರೆಸ್ಟ್ ಬರ್ತಾಯಿದೆ. ಸುಮಾರು ಜನ, ಒಬ್ಬರು ಇಬ್ಬರು ರೈತರು, ಕೆಲವು ಕಡೆ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳು ನಮ್ಮನ್ನು ಎನ್ಕ್ವೈರ್ ಮಾಡ್ತಾ ಇದ್ದಾರೆ.
ಅಧಿಕಾರಿಗಳಿಂದ ಯಾವ ರೀತಿ ಸಪೋರ್ಟ್ ಬೇಕು ಮೇಡಮ್?
ಅಧಿಕಾರಿಗಳಿಂದ ಅಂತಂದರೆ ನಾವು ಡೆಫಿನೆಟಾಗಿ ಒಂದೆರಡು ಸ್ಕೀಮ್ ಇದೆ. ಸಾವಯವ ಸ್ಕೀಮ್ ಅಂತೂ ಕೇಂದ್ರ ಸರ್ಕಾರ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡು ಮೂರು ಸ್ಕೀಮ್ ಇದೆ. ಸೊ ಫಸ್ಟು ನಾವು ಕೇಳ್ಕೊತಾ ಇರೋದು ಆ ಸ್ಕೀಮಿನ ಎಫಿಷಿಯನ್ಸಿನ ಒಂದು ಸ್ವಲ್ಪ ಇಂಪ್ರೂವ್ ಮಾಡೋಣ. ಆ ಸ್ಕೀಮನ್ನು ನಾವು ಯಾಕಂದರೆ ಸ್ಕೀಮ್ ಬರೀತಾ ನಾನು ಹೇಳ್ದಂಗೆ ಕೇಂದ್ರ ಮಟ್ಟಕ್ಕೆ ಬರೆದಿರ್ತೀವಿ. ಸೊ ಅದನ್ನು ನಮ್ಮ ಆನೇಕಲ್ ಮಟ್ಟಿಗೆ ಹೆಂಗೆ ಅಳವಡಿಸ್ಕೋಬೋದು ಅನ್ನೋದನ್ನು ನಮ್ಮ ಇವ್ರ ಜೊತೆಗೆ, ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಕೂತ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮಾಡೋದು ಒಂದು. ನೆಕ್ಸ್ಟು ಅದಲ್ಲದೆ ನೆಕ್ಸ್ಟು ಇಲ್ಲಿ ರೈತರನ್ನು ಒಂದು ಸ್ವಲ್ಪ ಅವ್ರ ಹತ್ರ ಕೇಳ್ಕೊಳ್ಳೋದು. ಈಗ ಅವ್ರಿಗೆ, ಯಾಕಂದರೆ ನಾವೇನು ಮಾಡ್ತೀವಿ ಒಂದೊಂದು ಸಲ ಇದರಲ್ಲಿ ಇವರಿಗೆ ಬೇರೆ ಬೇರೆ ಸ್ಕೀಮ್ ಅಂದರೆ ಈಗ ನಾನು ಸಾವಯವ ಸ್ಕೀಮ್ ಎರಡು ಹೇಳಿದೆ, ಅದಲ್ಲದೆ ಅವ್ರ ಕೈಯಲ್ಲಿ 10 ಕನ್ವೆನ್ಷನಲ್ ಫಾರ್ಮಿಂಗ್ ಸ್ಕೀಮು ಇರುತ್ತೆ. ಸೊ ಅದನ್ನು ಅವರು ಇಂಪ್ಲಿಮೆಂಟ್ ಮಾಡ್ತಾ ಒಂದು ಸ್ವಲ್ಪ ರೈತರ ಜೊತೆಗೂ ಮಾತಾಡಿಕೊಂಡು ಅಲ್ಲಿ ಅದರ ಬೆನಿಫಿಟ್ಸನ್ನು ಹೇಗೆ ಒಂದು ಸ್ವಲ್ಪ ನಮ್ಮ ಅಗ್ರಿಕಲ್ಚರ್ನ ಇಂಪ್ರೂವ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಅನ್ನೋದನ್ನು ಮಾಡೋಕ್ಕೆ ಆ ಸಾಧ್ಯತೆ ಇರೋದು ನಮ್ಮ ಲೋಕಲ್ ಡಿಪಾರ್ಟ್ಮೆಂಟಿಗೆ ಅಷ್ಟೇ. ಸೊ ಇವಾಗ ನಮಗೆ ಇವರು ಲತಾ ಕುಮಾರಿ ಅವರು ಮತ್ತು ಧನಂಜಯ ಅವರು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾ ಇರೋದ್ರಿಂದ ಡೆಫಿನೆಟಾಗಿ ಆನೇಕಲ್ಲಲ್ಲಿ ಮಾಡುವಂಥ ಪಾಸಿಬಿಲಿಟೀಸ್ ತುಂಬ ಇದೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಯಾಕಂದರೆ ಆರ್ಥಿಕ ಇದೂ ತುಂಬ ಇಂಪಾರ್ಟೆಂಟ್. ಆರ್ಗ್ಯಾನಿಕ್ ಅಂತ ಮಾತಾಡ್ತಾ ಮಾರ್ಕೆಟ್ ಬಗ್ಗೆ ನಾವು ಮಾತಾಡದೇ ಇರೋಕ್ಕಾಗಲ್ಲ. ಆ್ಯಂಡ್ ನಮಗೆ ಆನೇಕಲ್ ಅಡ್ವಾಂಟೇಜ್ ಏನು ಅಂದರೆ ಬ್ಯಾಂಗ್ಳೂರು ತುಂಬ ದೊಡ್ಡ ಮಾರ್ಕೆಟ್, ಹತ್ತಿರದಲ್ಲೇ ಇರೋದ್ರಿಂದ ಫ್ರೆಶ್ ಪ್ರೊಡ್ಯೂಸ್ ಇರ್ಬೋದು, ಸಿರಿಧಾನ್ಯಗಳಿರ್ಬೋದು, ವ್ಯಾಲ್ಯೂ ಆ್ಯಡ್ ಪ್ರಾಡಕ್ಟ್ಸ್ ಇರ್ಬೋದು, ಅವೆಲ್ಲ ಮಾಡಿ ಅದನ್ನು ಒಂದು ಸ್ವಲ್ಪ ಎಕನಾಮಿಕಲಿನೂ ವಯಬಲ್ ಮಾಡೋದಕ್ಕೆ ಐಡಿಯಾಸ್ ಅಂತೂ ತುಂಬ ಇದೆ ನಮ್ಮ ಹತ್ರ. ಐಡಿಯಾಸ್ ಇರ್ಬೋದು, ಬೇರೆ ಕಡೆ ಮಾಡಿರೋವಂಥ ಎಕ್ಸಾಂಪಲ್ಸ್ ಇರ್ಬೋದು, ಅವೆಲ್ಲ ಇದೆ. ಸೊ ಸ್ವಲ್ಪ ಇವಾಗ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಕೆಲಸ ಮಾಡ್ತಾಯಿದ್ವಿ. ನಿಧಾನಕ್ಕೆ ಡೆಫಿನೆಟಾಗಿ ಇನ್ನೊಂದು 5-6 ವರ್ಷದಲ್ಲಿ ಸುಮಾರು ಚೇಂಜಸ್ ತರ್ಬೋದು ಆನೇಕಲ್. Thank you.